ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂತೀನಿ. ಇವತ್ತು ನಾನು ಎಲ್ಲಿದೆ ಅಂದ್ರೆ ಬೆಂಗಳೂರಲ್ಲಿ ಒಂದು ದೊಡ್ಡ ಮಾರ್ಕೆಟ್ ವಿ ಪುರಂ ಬಂದ್ಬಿಟ್ಟು ಬೈಕ್ ಮಾರ್ಕೆಟ್. ಸೊ ಈ ಬೈಕ್ ಮಾರ್ಕೆಟ್ ಅಲ್ಲಿ ಇದೀನಿ ಇವತ್ತು. ಸೆಕೆಂಡ್ ಹ್ಯಾಂಡ್ ಬೈಕ್ ಶೋರೂಮ್ ಅಲ್ಲಿ ಇದೀನಿ ನಾನು. ಸೊ ಈ ಶೋರೂಮ್ ಲೊಕೇಶನ್ ಹಾಗೇನೆ ಈ ಶೋರೂಮ್ ಅಲ್ಲಿ ಎಷ್ಟು ಪ್ರೈಸ್ ಇದೆ, ಆಮೇಲೆ ಯಾವ ತರ bikes ಇದೆ, ಸೊ ಟೋಟಲ್ ಆಗಿ ಶೋರೂಮ್ ಓನರ್ ಹೇಳ್ತಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ರೆಡ್ಡಿ ಅಂತ.
ಹೌದಾ ಸರ್. ಸರ್ ನಿಮ್ಮ ಶೋರೂಮ್ ಹೆಸರು ಹೇಳಿ ಸರ್.
manasa enterprises.
ಹೌದಾ ಸರ್. ಸರ್ ನಿಮ್ಮ ಶೋರೂಮ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ ಎಲ್ಲ ಸಿಕ್ಕುತ್ತೆ, ಇಪ್ಪತ್ತರಿಂದಾನು ಸಿಕ್ಕುತ್ತೆ, ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ತನಕ ಸಿಕ್ಕುತ್ತೆ ನಮ್ಮ ಹತ್ರ ಎಲ್ಲ ಗಾಡಿ ಸಿಗುತ್ತೆ.
ಅಂದ್ರೆ ಈಗ Royal Enfield K T M range ಅಲ್ಲಿ ಬಂದ್ರೆ ಒಂದ್ರ ಮೇಲೆ ಸರ್.
ಅದೆಲ್ಲ ಒಂದ್ರ ಮೇಲೆ. ಹ್ಮ್
ಓಕೆ. ಆಮೇಲೆ sir E M I down payment options ಎಲ್ಲ?
ಎಲ್ಲ ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ, ಟ್ವೆಂಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಕೊಟ್ಟರೆ ಸರ್.
ಸರ್ ಆಮೇಲೆ ಇವಾಗ ಬೆಂಗಳೂರು ಅಷ್ಟೇನಾ ಇ ಎಂ ಐ ಆಪ್ಷನ್ ಅಥವಾ ಆಲ್ ಓವರ್ ಕರ್ನಾಟಕ ಕರ್ನಾಟಕ ಎಲ್ಲ ಲೋನ್ ಮಾಡಿಸ್ಕೊಡ್ತೀರಾ ಸರ್?
ಎಲ್ಲ ಎಲ್ಲ ಇಡೀ ಕರ್ನಾಟಕ ಆಗುತ್ತೆ. ಹೌದು ಹೌದು.
ಆಮೇಲೆ ಎಷ್ಟಿದೆ ಸರ್ ವೆಹಿಕಲ್ಸ್ ಆಲ್ಮೋ ಆಲ್ಮೋಸ್ಟ್ ಇಲ್ಲಿ ಸರ್? ಇಲ್ಲಿ
ಎಲ್ಲ ಇದೆ, ಅದು ಏನು ಫುಲ್ ಇದೆ ವೆಹಿಕಲ್ಸ್ ಎಲ್ಲ, ಒಂದು ಐವತ್ತು ಅರವತ್ತು ಗಾಡಿ.
ಒಂದು ಅರವತ್ತು ಎಪ್ಪತ್ತೆಲ್ಲ ಗಾಡಿ ಇದೆ ಸರ್ ಇಲ್ಲಿ.
ಹೌದು ಹೌದು.
ಸೊ ಆಲ್ಮೋಸ್ಟ್ ಅವ್ರು Royal Enfield, K T M, R R three three ten ಎಲ್ಲ ಇದೆಯಲ್ಲ ಸರ್ ಇಲ್ಲಿ?
ಹಾ, ಎಲ್ಲ ಇದೆ.
ಎಂ ಟಿ ಫಿಫ್ಟೀನ್ ಇದೆಯಲ್ವಾ ಸರ್ ಇಲ್ಲಿ?
ಹೌದೌದು.
ಆಫರ್ ಹೇಳ್ತೀನಿ ಅಂದ್ರಲ್ಲ ಅವಾಗಲೇ, ಏನು ಆಫರ್ ಹೇಳ್ತೀರಾ
ಏನಿದೆ, ಒಂದು ಗಾಡಿಗೆ ಫುಲ್ TANK ಪೆಟ್ರೋಲು, ಒಂದು ಹೆಲ್ಮೆಟ್ ಫ್ರೀ ಕೊಡ್ತೀವಿ.
ಸೊ ಇಲ್ಲಿ ಗಾಡಿಗಳನ್ನ ತಗೊಂಡ್ರೆ ಒಂದು ಹೆಲ್ಮೆಟ್, ಆಮೇಲೆ ಫುಲ್ TANK ಪೆಟ್ರೋಲ್.
ಫುಲ್ TANK ಒಂದು ಪೆಟ್ರೋಲ್. ಹಾಂ,
ಸೊ ಅವ್ರು ಹೇಳ್ತಿದ್ದಾರೆ ಇಲ್ಲಿ ನೀವು ಬೈಕ್ ತಗೊಂಡ್ರೆ ಇಲ್ಲಿ ಒಂದು ಹೆಲ್ಮೆಟ್ ಫ್ರೀ ಪ್ಲಸ್ ಪೆಟ್ರೋಲ್ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಯಾರ್ಯಾರೆಲ್ಲ Royal Enfield, K T M, Apache, R R three ten, so ಈ ತರ ಬೈಕ್ ಎಲ್ಲ ಜಾಸ್ತಿ ಈ ಶೋರೂಮ್ ಅಲ್ಲಿ ಇರೋದು. ಸೊ ಯಾರ್ಯಾರೆಲ್ಲ ತಗೋಬೇಕನ್ನೋರಿದ್ರೆ ಬಂದ್ಬಿಟ್ಟು ಶೋರೂಮ್ ವಿಸಿಟ್ ಕೊಡಿ. ಹಾಗೆ ಇಲ್ಲಿ ಈ ಬೈಕ್ ತಗೊಂಡ್ರೆ ಅವ್ರು ಹೇಳ್ದಂಗೆ ಹೆಲ್ಮೆಟ್ ಆಮೇಲೆ ಪೆಟ್ರೋಲ್ ಫ್ರೀ ಇರುತ್ತೆ. ಸರ್ ಎಲ್ಲ ಬೈಕ್ ತೊಗೊಳಕ್ ಬರ್ತೀರಾ, ಬರೋರು ಆದಷ್ಟು ನೀವು ಗಾಡಿನ ಕಂಪ್ಲೀಟ್ ಚೆಕ್ ಮಾಡಿಸಿ, ಹಾಗೇನೆ ಡಾಕ್ಯುಮೆಂಟ್ಸ್ ಕ್ಲೀನ್ ಚೆಕ್ ಮಾಡ್ಬಿಟ್ಟು, ಸೊ ಆದಷ್ಟು ನಿಮ್ಗೆ ಯಾರು ಬೈಕ್ ಬಗ್ಗೆ ಗೊತ್ತಿರೋರು ಇಲ್ಲಾಂದ್ರೆ ಯಾರ ಮೆಕ್ಯಾನಿಕ್ ಕರ್ಕೊಂಡ್ ಬಂದ್ಬಿಟ್ಟು ಗಾಡಿನ ಚೆಕ್ ಮಾಡಿಸ್ಬಿಟ್ಟು ನೀವು ಗಾಡಿನ ತಗೊಂಡ್ ಹೋಗ್ಬೋದು. ಯಾಕಂದ್ರೆ ನಾಳೆ ನೀವು ಗಾಡಿ ತಗೊಂಡೋದ್ಮೇಲೆ ಏನೇ ಸಮಸ್ಯೆ ಆಗ್ಬಿಟ್ರೆ ನಿಮ್ಗೆ ಸಮಸ್ಯೆ ಆಗ್ಬಾರ್ದಲ್ವಾ? ಸೊ ತೊಂದರೆ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಈಗ ಮಾತು ಹೇಳ್ತಿದ್ದೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಶೋರೂಮ್.
ಇದು ಟೂ ತೌಸಂಡ್ ಸೆವೆಂಟೀನು Classic three fifty, first owner, ಹನ್ನೆರಡು ಸಾವಿರ ಓಡಿದೆ, ಟ್ವೆಲ್ ತೌಸಂಡ್ ಕಿಲೋಮೀಟರ್ ಓಡಿದೆ.
ಹಾಂ sir. ಹಾಂ ಸರ್. ಓಕೆ. ಹಾಂ ಸರ್.
ಹಾಗೆ ಒಂದು ನಿಮ್ಗೆ ಒನ್ ಸಿಕ್ಸ್ಟಿಗೆ ಆಗುತ್ತೆ ಫೈನಲ್ಗ.
ಒನ್ ಸಿಕ್ಸ್ಟಿ ಆಗುತ್ತೆ ಸರ್ ಇದು?
ಹಾಂ, ಫೈನಲ್ ಆಗಿದೆ one ಎಲ್ಲ ಇದೆ, ಎಲ್ಲ ಇದೆ, pin to pin extra fitting ಎಲ್ಲ ಇದೆ.
Front L E D lights ಹಾಕೋರು ಸರ್ ಹೆಡ್ಲೈಟ್ಗೆ ಸರ್? ಕಡಿಮೆ ಆಗ್ಬೋದಾ ಸರ್ ಇನ್ನು?
ಆಗಲ್ಲ ಆಗಲ್ಲ, ಅಷ್ಟೇ ಒನ್ ಸಿಕ್ಸ್ಟಿಗೆ ಆಗುತ್ತೆ.
ಅಷ್ಟೇನಾ ಸರ್ ಇದು?
ಹಾಂ, ಕಮ್ಮಿ ರೇಟ್ ಆಗಲ್ಲ.
ಸರ್ ನೆಕ್ಸ್ಟ್ ಡ್ಯೂಕು.
ಡುಕ್ ಇದೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, First owner.
ಹಾಂ ಸರ್. Okay.
ಇದು ನಿಮ್ಗೆ ಒನ್ ಟ್ವೆಂಟಿ ಫೈವ್ ಆಗುತ್ತೆ ಫೈನಲ್.
One twenty five.
ಹೌದು ಹೌದು.
Sir next.
ಇದು ಆರ್ ಸಿ ತ್ರೀ ನೈಂಟಿ ಫಿಫ್ಟೀನ್ ಮಾಡಲ್ಲು.
ಹಾಂ ಸರ್. ಓಕೆ.
ಇದು ನಿಮ್ಗೆ ಒನ್ ಟ್ವೆಂಟಿ ಫೈವ್ ಆಗುತ್ತೆ.
One twenty five.
ಹ್ಞೂ ಏನು ಒಂದು ಸಾವಿರ ಎರಡು ಸಾವಿರ ಕಮ್ಮಿ ಆಗುತ್ತೆ ಅಷ್ಟೇ.
ಸರ್, ಇದ್ರಲ್ಲಿ ಕಡಿಮೆ ಆಗಲ್ವಾ? Sir next R one five.
R one five twenty ಮಾಡಲ್ಲು One fifty five ಆಗುತ್ತೆ.
ಹಾಂ sir. One fifty five.
ಹೌದೌದು,
Sir negotiable ಮಾಡ್ತೀರಲ್ವಾ ಬಂದರೆ?
ಸ್ವಲ್ಪ ಆಗುತ್ತೆ, ಜಾಸ್ತಿ ಆಗಲ್ಲ ಸರ್. ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಅಂತ ಬರಲ್ಲ.
ಸರ್ ನೆಕ್ಸ್ಟ್ ಇನ್ನೊಂದು R R one five.
Twenty two ಮಾಡಲ್ಲು.
ಹಾಂ ಸರ್.
ಇದು ಬಂದು ನಿಮ್ಗೆ ಒನ್ ಸೆವೆಂಟಿ ಫೈವ್ ಆಗುತ್ತೆ.
One seventy five sir.
ಹಾಂ, R one five V three.
Sir next Duke.
Duke twenty two ಮಾಡಲ್ಲು.
ಹಾಂ sir.
Sorry sorry twenty two ಅಲ್ಲ, twenty one ಮಾಡಲ್ಲು.
Twenty one ಮಾಡಲ್ಲ?
ಒನ್ ಏಯ್ಟಿ ಫೈವ್ ಆಗುತ್ತೆ.
ಒನ್ ಏಯ್ಟಿ ಫೈವ್ ಆಗುತ್ತೆ.
ಹಾಂ,
Sir next R R three ten.
ಇದು R R three ten two thousand nineteen ಮಾಡಲ್ಲು, first owner with A B S ಎಲ್ಲ ಅಪ್ ಟು ಡೇಟ್ ಇದೆ.
ಹಾಂ sir. ಹಾಂ ಸರ್.
ಇದು ಬಂದು ನಿಮ್ಗೆ one eight one ninety five ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಸೊ ಕಡಿಮೆ ಆಗುತ್ತಲ್ವಾ ಸರ್?
ಹಾಂ ಆಗುತ್ತೆ.
Sir next.
ಇದು ಬಂದು ಟೂ ಫಿಫ್ಟಿ ಸೆವೆಂಟೀನ್ ಮಾಡಲು.
ಹಾಂ ಸರ್. ಓಕೆ.
ಇದು ಬಂದು ನಿಮ್ಗೆ ಒನ್ ಫಿಫ್ಟಿ ಫೈವ್ ಆಗುತ್ತೆ.
One fifty five.
ಹಾಂ, ಸೆವೆಂಟೀನ್ ಮಾಡಲು, ಫಸ್ಟ್ ಓನರು.
ಸರ್ ಆಲ್ಮೋಸ್ಟ್ ಎಷ್ಟು ಕಿಲೋಮೀಟರ್ ಓಡಿರ್ಬೋದು ಗಾಡಿಗಳಿಲ್ಲೆಲ್ಲ?
ಗಾಡಿ ಏನು ಒಂದು ಗಾಡಿ ಒಂದೊಂದು ಗಾಡಿ ಒಂದೊಂದು ಕಿಲೋಮೀಟರ್ ಓಡಿರ್ತದೆ ಹೇಳ್ಬೇಕಲ್ಲ.
ಹೌದಾ ಸರ್?
ಹಾಂ, ಇದು ಬಂದು ಆರ್ ಸಿ ಟೂ ಹಂಡ್ರೆಡ್
ನೆಕ್ಸ್ಟು. ಹಾಂ ಸರ್.
ಫೋರ್ಟೀನ್ ಮಾಡಲ್ಲು.
ಹಾಂ ಸರ್.
ಇದು ಬಂದು ನಿಮ್ಗೆ ಒನ್ ಫಿಫ್ಟೀನ್ ಆಗುತ್ತೆ.
ಒನ್ ಫಿಫ್ಟಿಗೆ ಆಗುತ್ತೆ ಸರ್ ಇದು?
One twenty five one fifty
One ಫಿಫ್ಟಿನಾ sir? One fifty sir?
one twenty one fifteen ರೇಂಜಲ್ಲಿ ಆಗುತ್ತೆ ಸರ್.
ಓಕೆ, ಒಂದು ಲಕ್ಷದ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ.
ಹಾಂ,
ಸರ್ ನೆಕ್ಸ್ಟು.
ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು Bullet with A B S classic three fifty.
ಹಾಂ sir. ಹಾಂ ಸರ್. ಸರಿ ಸರ್.
ಇದು ನಿಮ್ಗೆ one seventy one seventy five ರೇಂಜಲ್ಲಿ ಆಗುತ್ತೆ.
Sir next.
Two thousand twenty ಮಾಡಲ್ಲು ಕ್ಲಾಸಿಕ್ ತ್ರೀ ಫಿಫ್ಟಿ ನಿಮ್ಗೆ ಒನ್ ಏಯ್ಟಿ ಫೈವ್ ಆಗುತ್ತೆ ಫೈನಲ್.
ಹಾಂ ಸರ್. ಸರಿ ಸರ್. Sir next.
ಇದು ಬಂದು ಜಿ ಟಿ ಟ್ವೆಂಟಿ ಮಾಡಲ್ಲು.
ಹಾಂ ಸರ್. ಟ್ವೆಂಟಿ ಮಾಡಲ್ಲ ಸರ್ ಇದು?
ಹಾಂ, ಟೂ ಸೆವೆಂಟಿ ಫೈವ್ ರೇಂಜಲ್ಲಿ ಆಗುತ್ತೆ.
Sir next Himalaya.
ಇದು ಬಂದು ಸಿಕ್ಸ್ಟೀನ್ ಮಾಡಲ್ಲು ಫಸ್ಟ್ ಓನರು One thirty five ಆಗುತ್ತೆ.
ಹಾಂ ಸರ್. ಸರಿ sir. One thirty five.
ಹ್ಞೂ
ಸರ್ ಎಷ್ಟು ಕಿಲೋಮೀಟರ್ ಓಡಿರ್ಬೋದು?
ಇದು ಹದಿನಾರು ಓಡಿದೆ.
Sir next Dominar.
Dominar ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು ವಿತ್ ಎ ಬಿ ಎಸ್
ಹಾಂ ಸರಿ ಸರ್.
ಬಂದು ನಿಮಗೆ ಆಗುತ್ತೆ ಒನ್ ಟ್ವೆಂಟಿ ಫೈವ್ ಆ ರೇಂಜಲ್ಲಿ ಆಗುತ್ತೆ.
ಒನ್ ಟ್ವೆಂಟಿ ಫೈವ್ ರೇಂಜಲ್ಲಿ ಆಗುತ್ತಾ?
ಒನ್ ಟ್ವೆಂಟಿ ಫೈವ್ ಅಂದರೆ ಒನ್ ಟೆನ್, ಒಂದು ಹದಿನೈದು, ಒನ್ ಟ್ವೆಂಟಿ ರೇಂಜಲ್ಲಿ ಆಗುತ್ತೆ ಫೈನಲ್.
ಸರಿ ಸರ್. ಸರ್ ನೆಕ್ಸ್ಟು.
ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಬುಲೆಟ್, ಇದು ಒನ್ ಟ್ವೆಂಟಿ ಫೈವ್ ರೇಂಜಲ್ಲಿ ಆಗುತ್ತೆ.
ಹಾಂ ಸರ್. ಸರ್ ನೆಕ್ಸ್ಟ್ ಇಲ್ಲೊಂದು.
ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ಲು.
ಹಾಂ ಸರ್.
ಇದು ಒಂದು ಐದಕ್ಕಾಗುತ್ತೆ.
ಒಂದು ಐದಕ್ಕೆ ಸರ್ ಇದು?
ಹಾಂ, ಕ್ಲಾಸಿಕ್ ಫಸ್ಟ್ ಓನರ್ ಎಲ್ಲ ಫಸ್ಟ್ ಓನರ್.
ಓನರ್ ಸರ್ ಇದು? ಎಲ್ಲ ಫಸ್ಟ್ ಓನರ್ ಸರ್ ಇಲ್ಲಿ?
ಬಂದು ಟೂ ತೌಸಂಡ್ ಟ್ವೆಂಟಿ ಮಾಡಲ್ಲು
ಹಾಂ ಸರ್.
ಹೀರೋ ಪ್ಯಾಷನ್ನು, ಇದು ಫಿಫ್ಟಿ ಫೈವ್ ರೇಂಜಲ್ಲಿ ಆಗುತ್ತೆ.
ಹಾಂ ಸರ್. Fifty five.
ಹೌದು.
Sir next M T fifty.
M T fifteen ಬಂದು ಟೂ ತೌಸಂಡ್ ಟ್ವೆಂಟಿ ಮಾಡಲ್ಲು ಒನ್ ಫಾರ್ಟಿಗೆ ಆಗುತ್ತೆ.
ಹಾಂ ಸರ್. ಒನ್ ಫಾರ್ಟಿಗಾ ಸರ್ ಇದು?
ಹೌದು,
ಮಾಡಲ್ ಟ್ವೆಂಟಿನಾ ಸರ್ ಇದು?
Twenty first Owner.
Owner sir single.
ಹಾಂ,
ಸರ್ ನೆಕ್ಸ್ಟ್ ಇನ್ನೊಂದು ಒನ್ ಎಮ್ ಟಿ ಫಿಫ್ಟಿ.
ಇದು ಬಂದು ಟ್ವೆಂಟಿ ಟೂ ಮಾಡಲ್ಲು, one fifty one sixty five ರೇಂಜಲ್ಲಿ ಆಗುತ್ತೆ.
ಹಾಂ sir. ಒನ್ ಸಿಕ್ಸ್ಟಿ ಫೈವ್ ರೇಂಜಲ್ಲಿ ಆಗುತ್ತಾ ಸರ್ ಇದು?
ಹೌದೌದು.
ಸರಿ ಸರ್.
ಇದು ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ಲು, ಫಸ್ಟ್ ಓನರು, ಲೆವೆನ್ ತೌಸಂಡ್ ಓಡಿದೆ.
ಹಾಂ ಸರ್. ಸರಿ ಸರ್. ಲೆವೆನ್ ತೌಸಂಡ್ ನೋಡಿದೆ ಸರ್ ಇದು.
ಹೌದು, ಒನ್ ಸಿಕ್ಸ್ಟಿ ರೇಂಜಲ್ಲಿ ಆಗುತ್ತೆ.
ಸರಿ ಸರ್.
ತ್ರೀ ಫಿಫ್ಟಿ ಫಿಫ್ಟೀನ್ ಮಾಡಲ್ಲು, ಒನ್ ಟ್ವೆಂಟಿ ಫೈವ್ ಆಗುತ್ತೆ.
ಹಾಂ ಸರ್. ಒನ್ ಟ್ವೆಂಟಿ ಫೈವ್ ಆಗುತ್ತೆ ಸರ್ ಇದು. Sir next N S one sixteen sir ಇದು, ಟೂ ಹಂಡ್ರೆಡ್.
ಟೂ ಹಂಡ್ರೆಡು ಏಯ್ಟೀನ್ ಮಾಡಲ್ಲು, ಏಯ್ಟಿ ಫೈವ್ ರೇಂಜಲ್ಲಿ ಆಗುತ್ತೆ.
ಹಾಂ ಸರ್. ಹಾಂ ಸರ್. Sir next F Z.
F Z two thousand nineteen V three ಬಂದು ನಿಮ್ಗೆ ಏಯ್ಟಿ ಟೂ ರೇಂಜಲ್ಲಿ ಆಗುತ್ತೆ, ನೈನ್ಟೀನ್ ಮಾಡಲ್.
ಹಾಂ ಸರ್. ನೈನ್ಟೀನ್ ಮಾಡಲ್ಲ ಸರ್ ಇದು. Sir Himalaya.
Himalaya two thousand seventeen ಮಾಡಲ್ಲು, ಇದು ಬಂದು ನಿಮ್ಗೆ ಒನ್ ಫಿಫ್ಟಿಗೆ ಆಗುತ್ತೆ. ಬಂದು ಫಿಫ್ಟೀನ್ ಮಾಡಲ್ಲು, ಕ್ಲಾಸಿಕ್ ತ್ರೀ ಫಿಫ್ಟಿ, ಇದು ಬಂದು ನಿಮ್ಗೆ ಒನ್ ಟ್ವೆಂಟಿ ಫೈವ್ ಆಗುತ್ತೆ.
ಹಾಂ ಸರ್. ಸರಿ ಸರ್. ಸರ್ ಎಷ್ಟು ಕಿಲೋಮೀಟರ್ ಓಡಿರ್ಬೋದು ಸರ್ ಇದು?
ಇದು ಓಡಿದೆ ಟ್ವೆಂಟಿ ಒನ್ ತೌಸಂಡ್ ಓಡಿದೆ.
ಇಪ್ಪತ್ತೊಂದು ಸಾವಿರ ಓಡಿದೆ ಸರ್ ಇದು.
ಹೌದು.
ಸರ್ ಹಾಂ ಸರ್.
ಟ್ವೆಂಟಿ ಒನ್ ಮಾಡಲ್ಲು, ಫೈವ್ ತೌಸಂಡ್ ಓಡಿದೆ, ಒನ್ ನೈಂಟಿ ಫೈವ್ ಆಗುತ್ತೆ.
ಹಾಂ ಸರ್. ಫೈವ್ ತೌಸಂಡ್ ಓಡಿದೆ ಸರ್ ಅಷ್ಟೇ.
ಹೌದು ಹೌದು ಅಷ್ಟೇ.
Sir next.
ಇದು ಬಂದು ನೈನ್ಟೀನ್ ಮಾಡಲ್ಲು, ಕ್ಲಾಸಿಕ್ ತ್ರೀ ಫಿಫ್ಟಿ, ಇದು ಬಂದು ನಿಮ್ಗೆ ಒನ್ ಒನ್ ಸೆವೆಂಟಿ ಫೈವ್ ಆಗುತ್ತೆ.
ಹಾಂ ಸರ್. ಸರಿ ಸರ್. ಸರಿ ಸರ್. ಸರ್ ನೆಕ್ಸ್ಟು.
ಇದು ಬಂದು ನೈನ್ಟೀನ್ ಮಾಡಲ್ಲು, ಕ್ಲಾಸಿಕ್ ತ್ರೀ ಫಿಫ್ಟಿ, ಇದು ಒನ್ ಸಿಕ್ಸ್ಟಿ ಫೈವ್ ಆಗುತ್ತೆ.
ಸರಿ ಸರ್. ಸರಿ Sir next.
ಇದನ್ನ ಏಯ್ಟೀನ್ ಮಾಡಲ್ಲು, ಕ್ಲಾಸಿಕ್ ತ್ರೀ ಫಿಫ್ಟಿ, ಇದು ಬಂದು one one fifty one sixty five ಆಗುತ್ತೆ.
ಹಾಂ ಸರ್. ಸರಿ ಸರ್. ಒನ್ ಸಿಕ್ಸ್ಟಿ ಫೈವ್ ಆಗುತ್ತಾ ಸರ್ ಇದು?
ಹಾಂ, ಇದು ಬಂದು ಥಂಡರ್ ಬೋರ್ಡ್ ಲೆವೆನ್ ಮಾಡಲ್ಲು, ಹಾಂ,
ಲೆವೆನ್ ಮಾಡಲ್ಲ ಸರ್ ಇದು? ಓಕೆ ಸರ್, ಎಷ್ಟು ಕಿಲೋಮೀಟರ್ ಓಡಿದೆ?
ಫಾರ್ಟಿ ಫೈವ್ ಆಗುತ್ತೆ. ಇದು ನಲ್ವತ್ತು ಸಾವಿರ ಹೊಡಿದೆ, forty thousand forty thousand ಫಾರ್ಟಿ ಫೈವ್ ಆಗುತ್ತೆ.
forty five ಇದೆ ಸರ್ ಇದು. forty thousand ಆಗುತ್ತೆ. Sir next.
ಇದು ಬಂದು ಫೋರ್ಟೀನ್ ಮಾಡಲ್ಲು, ಒಂದು ಹದಿನೈದಕ್ಕೆ ಆಗುತ್ತೆ.
ಹಾಂ ಸರ್. ಓಕೆ,
ಕ್ಲಾಸಿಕ್ ತ್ರೀ ಫಿಫ್ಟಿ.
ಒಂದು ಹದಿನೈದು ಸರ್ ಇದು.
ಹೌದು. ಇದು F W two thousand four seventeen ಮಾಡಲ್ಲು, ಫಿಫ್ಟಿ ಫೈವ್ ಆಗುತ್ತೆ.
Sir F Z. ಹಾಂ ಸರ್. ಫಿಫ್ಟಿ ಫೈವ್ ಸರ್.
ಹೌದು. T M three ninety two thousand seventeen ಮಾಡಲು, ಹಾಂ, one eighty five one eighty five ಆಗುತ್ತೆ, ತರ್ಟಿ ಫೈವ್ ತೌಸಂಡ್ ನೋಡಿ.
ಹಾಂ sir. ಸೆವೆಂಟೀನ್ ಮಾಡಲ್ಲ ಸರ್ ಇದು. Kilometre thirty five thousand sir. One ಏಯ್ಟಿನ sir ಇದು?
ಹೌದು.
Sir next.
ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು,
ಹಾಂ ಸರ್.
ಥಂಡರ್ ಬೋರ್ಡು, ಇದು ಬಂದು ನಿಮ್ಗೆ ಸಿಕ್ಸ್ಟಿ ಫೈವ್ ಆಗುತ್ತೆ.
ಹಾಂ ಸರ್. ಸಿಕ್ಸ್ಟಿ ಫೈವ್ ಎಲ್ಲ ಆಗುತ್ತಾ ಸರ್ ಇದು?
ಹೌದು.
ಸರ್ ಇದು ಎಷ್ಟು ಕಿಲೋಮೀಟರ್ ಓಡಿರ್ಬೋದು?
ಇದು sixteen thousand.
Okay sir next.
ಇದು ಬಂದು five hundred classic three fifty sixteen ಮಾಡಲು, ಒಂದು ಒನ್ ಟ್ವೆಂಟಿಗೆ ಆಗುತ್ತೆ.
ಸರಿ ಸರ್. ಹಾಂ ಸರ್. One twenty five.